ಒಂದು ವಿಶೇಷವಾದಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ ನಾನು. ಸಿ ಜಿ ಎಸ್ ಸಿ ಆಸ್ಪತ್ರೆ ತುಂಬ ದಿನದಿಂದ ನಾನು ಫಾಲೋಅಪ್ ಮಾಡ್ತಾ ಇದ್ದೆ. ಮೊನ್ನೆ ನಮ್ಮ ಹೆಲ್ತ್ ಮಿನಿಸ್ಟ್ರು ನಡ್ಡಾ ಅವ್ರನ್ನ ಭೇಟಿ ಮಾಡಿದಾಗ, ಫೈಲು ಫಿನಾನ್ಸ್ ಮಿನಿಸ್ಟ್ರಲ್ಲಿ ಇದೆಯಪ್ಪ, ಪೆಂಡಿಂಗ್ ಇದೆ ಅಂತ ಹೇಳಿದ್ರು. ಅಷ್ಟು ಗೊತ್ತಾದ ತಕ್ಷಣ ನಾನು ಫಿನಾನ್ಸ್ ಮಿನಿಸ್ಟರ್ ರಿಕ್ವೆಸ್ಟ್ ಮಾಡಿದ್ದಕ್ಕೆ ಇಡೀ ದೇಶದ ಸಿ ಜಿ ಎಸ್ ಸಿ ಪ್ಯಾಟರ್ನಿಗೆ ಎಲ್ಲರೂ ಕೂಡ ಅನುಕೂಲ ಆಯಿತು. ಫೈನ ಫೈಲ್ ಕ್ಲಿಯರ್ ಆಯಿತು. ಇಡೀ ದೇಶದಲ್ಲಿ ಎಲ್ಲ ಸಿ ಜಿ ಎಸ್ ಸಿ ಆಸ್ಪತ್ರೆ ಕೂಡ ಒಬ್ಬೊಬ್ಬ ಡಾಕ್ಟರ್ನ ಕೊಡುವಂಥಕ್ಕೆ ಫೈನಾನ್ಸ್ ಡಿಪಾರ್ಟ್ಮೆಂಟು ಕ್ಲಿಯರೆನ್ಸ್ ಸಿಕ್ತು ಅವತ್ತು. ನಮ್ಮ ಶಿವಮೊಗ್ಗದ ಫಾಲೋಅಪ್ ಮಾಡೋಕ್ಕೆ ಹೋದಾಗ ನಿಮ್ಗೆ ಗೊತ್ತಿರ್ಬೋದು, ಮೊನ್ನೆ ಒಂದು ವಾರದ ಕೆಳಗೆ ಹೋಲ್ ಟೀಮ್ ಬಂದಿತ್ತು. ಬಿ ಎಸ್ ಎನ್ ಎಲ್ ಅವರ ಕಟ್ಟಡ ಏನಿದೆ, ಅದನ್ನು ಬಾಡಿಗೆಯಾಗಿ ಸಿ ಜಿ ಎಸ್ ಸಿಗೆ ಹ್ಯಾಂಡ್ ಓವರ್ ಪ್ರೊಸೆಸ್ ಕೂಡ ಮೊನ್ನೆ ಆಗಿದೆ. ಸೊ ಸುಮಾರು ಹತ್ತು ಸಾವಿರ ಜನ ನಮ್ಮ ನಿವೃತ್ತಿ ಅಧಿಕಾರಿಗಳಿಗೆ, ಕೇಂದ್ರದ ಅಧಿಕಾರಿಗಳಿಗೆ ನಮ್ಮ ಶಿವಮೊಗ್ಗ ಕ್ಷೇತ್ರದಲ್ಲಿ ಈ ನೂತನವಂಥ ಆಸ್ಪತ್ರೆಯನ್ನು ಹೊಸ ವರ್ಷದಲ್ಲಿ ಹ್ಯಾಂಡ್ ಓವರ್ ಆಗುವಂಥ ಪ್ರೋಸೆಸ್ ಆಗುತ್ತೆ. ಇದು ಒಂದು. ಎರಡನೇದು, ಕೊಲ್ಲೂರು ಬೈಂದೂರಿನಲ್ಲಿ ಮಾಡ್ತಾ ಇದ್ದೀನಿ. ಅದು ಮೋಸ್ಟ್ಲಿ ನಾಳೆ ಬಜೆಟ್ನಲ್ಲಿ ಹಣವನ್ನು ಕೊಡುವಂಥ ಕೆಲಸ ಆಗುತ್ತಂತ ನನಗೆ ವಿಶ್ವಾಸ ಇದೆ. ಮೂರನೇದು, sub regional office E S I C. ನಮ್ಮದೇನಿಲ್ಲಿ E S I ಆಸ್ಪತ್ರೆ ಏನಾಗ್ತಾ ಇದೆ, ರೀಜನಲ್ ಆಫೀಸು ಹುಬ್ಳಿಲಿದೆ. ಸಬ್ ರೀಜನಲ್ ಆಫೀಸ್ ನಮ್ಮ ಶಿವಮೊಗ್ಗ ಕೊಡಬೇಕು. ಅದಕ್ಕೆಲ್ಲ ರೀತಿಯಂಥ ಸ್ಟ್ಯಾಟಿಸ್ಟಿಕ್ಸನ್ನು ಕೊಡುವಂಥ ಕೆಲಸ ಆಗಿದೆ. ಸೊ ಅದೊಂದು ನಾನು ಫಾಲೋ ಅಪ್ ಮಾಡ್ತಾ ಇದ್ದೀನಿ.